ನಿನ್ನ ಜೊತೆ ನನ್ನ ಕತೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಅಶ್ವಿನಿನ ನೋಡಕ್ಕಂತ ಹುಡುಗನ ಮನೆಯವರು ಬಂದಿರ್ತಾರೆ. ಈ ಕಡೆ ಶಾಸ್ತ್ರಿಗಳು ಎರಡು ಫ್ಯಾಮಿಲಿನೂ ಕೂಡ ಒಬ್ರಿಗೊಬ್ರು ಇಂಟ್ರೊಡ್ಯೂಸ್ ಮಾಡಿದ ತಕ್ಷಣ ಆಗ ಸಂಗೀತ ಅವರು ಅಶ್ವಿನ ತಗೊಬಂದು ಕೂರಿಸ್ಬಿಡ್ತಾರೆ. ಈ ಕಡೆ ಹುಡುಗನ ಮನೆಯವರು ಹಾಗೆ ಅವ್ರಿಗವ್ರನ್ನೇ ಡಿಸ್ಕಸ್ ಮಾಡಿಕೊಂಡು ನಮಗೆ ನಿಮ್ಮ ಹುಡುಗಿ ತುಂಬಾನೇ ಇಷ್ಟ ಆಗ್ಬಿಟ್ಟಿದ್ದಾಳೆ ಅಂತ ಹೇಳಿದ ತಕ್ಷಣ ಈ ಮಾತನ್ನ ಕೇಳಿಸ್ಕೊಂಡು ಹಾಗೆ ಮನಸ್ವಿನಿ ಮತ್ತೆ ದೇವಯಾನಿ ತುಂಬಾನೇ ಗಾಬರಿ ಆಗ್ಬಿಡ್ತಾರೆ. ಅದು ಮಾತು ಮುಂದುವರ್ಸೋದ್ಕಿಂತ ಹುಡುಗ ಮತ್ತೆ ಹುಡುಗಿ ಸ್ವಲ್ಪ ಅವರು ಪರ್ಸ್ನಲ್ ಆಗಿ ಮಾತಾಡ್ಕೊಳ್ಳೋದು ಒಳ್ಳೇದಂತ ನನ್ನ ಅಭಿಪ್ರಾಯ, ಏನಂತೀಯ ಭೂಮಿ ಅಂತ ಕೇಳಿದ ತಕ್ಷಣ ಹೌದೌದು, ಯಾಕಂತಂದ್ರೆ ಮುಂದೆ ಬಾಳ್ಬೇಕಾದವರು ಅವರು ತಾನೇ, ಹಾಗಾಗಿ ಅವ್ರಿವಾಗ ಮಾತಾಡೋದು ತುಂಬಾನೇ ಮುಖ್ಯ ಅಂತ ಈ ಕಡೆ ಭೂಮಿ ಹೇಳಿದ ತಕ್ಷಣ ಆಗ ಕಂದ ನೀನೇನು ಹೇಳ್ತೀಯಮ್ಮ ಅಂತ ಶ್ರವಣು ಮನಸ್ವಿನಿ ಹತ್ರ ಕೇಳಿದ ತಕ್ಷಣ ಹ್ಞೂ ಅಂತ ತಲೆ ಅಲ್ಲಾಡಿಸ್ಬಿಡ್ತಾಳೆ. ಸರಿ ಆಯ್ತಮ್ಮ, ಕರ್ಕೊಂಡು ಹೋಗಮ್ಮ ಅಂತ ಈ ಕಡೆ ದೇವಯಾನಿ ಹೇಳಿದ ತಕ್ಷಣ ಬನ್ನಿ ಅಂತ ಹೇಳ್ಕೊಂಡು ಮನಸ್ವಿನಿ ಆ ಹುಡುಗನ ಜೊತೆಗೇನೆ ತನ್ನ ರೂಮಿಗೆನೆ ಕರ್ಕೊಂಡು ಹೋಗ್ಬಿಡ್ತಾಳೆ. ಇನ್ನೂ ಒಂದ್ ಕಡೆ ಅಜಿತ್ ಮಾತ್ರ ಪಲ್ಲವ್ಯಕ್ಕ ಏನ್ ನಿಂತ್ಕೊಂಡು ನೋಡ್ತಾ ಇದ್ರ, ಗುಡ್ ನ್ಯೂಸ್ ಬರುತ್ತೆ, ಹಾಗಾಗಿ ಸಿಹಿ ತಿಂಡಿ ತಗೊಬನ್ನಿ ಅಂತ ಹೇಳಿದ ತಕ್ಷಣ ಆಯ್ತಾ ಅಣ್ಣ ಅಂತ ಹೇಳ್ಕೊಂಡು ಅವರನ್ನು ಕೂಡ ತಗೊಬರಕಂತ ಹೊರಟೋಗ್ಬಿಡ್ತಾರೆ. ಇನ್ನ ಒಂದ್ ಕಡೆ ಮನಸ್ವಿನಿ ಹಾಗೆ ತನ್ನ ರೂಮಿಗೆ ಕರ್ಕೊಂಡು ಬಂದ ಹುಡುಗನ ಒಂದ್ ನಿಮಿಷ ಇಲ್ಲೇ ಕೂತ್ಕೊಂಡಿರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಬೇರೆ ಕಡೆನೇ ಹೋಗ್ಬಿಟ್ಟು ಬಂದ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಅವಳು ಬಂದಿದ ತಕ್ಷಣ ಹುಡುಗ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು ನನಗಂತೂ ನಿಮ್ಮ ಬಗ್ಗೆ ಯಾವ ಡೌಟ್ಸೂ ಇಲ್ಲ, ಫಸ್ಟ್ ಆಫ್ ಆಲ್ ನಿಮ್ಮ ಮನೆತನದ ಬಗ್ಗೆ ನನಗಂತೂ ತುಂಬಾನೇ ಗೌರವ ಇದೆ, ನಿಮ್ಮ ಕಡೆಯಿಂದ ಪ್ರಪೋಸಲ್ ನನಗೆ ಬಂದಿದೆ ಅಂತ ಗೊತ್ತಾಗ್ಬಿಟ್ಟು ನಾನಂತೂ ತುಂಬಾನೇ ಖುಷಿಪಟ್ಟೆ, ಸೊ ನನಗೇನೂ ಸಮಸ್ಯೆ ಇಲ್ಲ, ನಾನಂತೂ ನಿಮಗೆ ತಾಳಿ ಕಟ್ಟಕ್ಕೆ ರೆಡಿ ಅಂತ ಈ ಕಡೆ ಹುಡುಗ ಹೇಳ್ತಿರ್ಬೇಕಾದ್ರೆ ಬಟ್ ನನಗೆ ಒಪ್ಪಿಗೆ ಇಲ್ಲ, ನಾನು ರೆಡಿ ಇಲ್ಲ ಅಂತ ಈ ಕಡೆ ಮನಸ್ವಿನಿ ಹೇಳಿದ ತಕ್ಷಣ ಬಟ್ why ಅಂತ ಕೇಳ್ಬಿಡ್ತಾನೆ. XYZ ನೀವು ಏನು ಬೇಕಾದ್ರೂ ಅನ್ಕೊಳ್ಳಿ, ಆದರೆ ನೀವು ಕೇಳಿರುವ ಪ್ರಶ್ನೆಗೆ ನನಗಿವಾಗ ಉತ್ತರ ಕೊಡೋಷ್ಟು ಪೇಷನ್ಸ್ ಇಲ್ಲ, ಟೈಮನ್ನು ಇಲ್ಲ ಅಂತ ಹೇಳ್ಬಿಟ್ಟು ತಾನು ಹಾಗೆ ಸೀರೆ ಸೆರಗಲ್ಲಿ ಬಚ್ಚಿಟ್ಟಿರುವ ಗನ್ನನ್ನು ಅವನು ಎದೆಗೆನೆ ಇಟ್ಬಿಡ್ತಾಳೆ. ಈ ಕಡೆ ಅವನ್ ಮಾತ್ರ ಏನು ಮಾಡ್ತಿದ್ದೀರಾ ಅಂತ ತುಂಬಾನೇ ಗಾಬರಿಯಾಗ್ಬಿಟ್ಟು ಹಾಗೆ ಮುಖ ಬೆವರನ್ನೆಲ್ಲ ಒರ್ಸ್ಕೊಂತ ಇರ್ಬೇಕಾದ್ರೆ ನೋಡಿ ನೀವು ಏನು ಮಾಡ್ತೀರೋ ನನಗಂತೂ ಗೊತ್ತಿಲ್ಲ, ಇವಾಗ ಬರ್ತಾ 3 ಜನ ಬಂದಿದ್ದೀರಲ್ವಾ, ಹಾಗೆ ಹೋಗ್ತಾನು ಕೂಡ 3 ಜನ ಹೋಗ್ಬೇಕು ಅನ್ನೋ ಒಂದೇ ಒಂದು ಆಸೆ ಇದ್ದದಿದ್ರೆ ಹೊರಗಡೆ ಹೋಗ್ಬಿಟ್ಟು ಏನಾದರೂ ಒಂದು ರೀಸನನ್ನು ಕೊಟ್ಬಿಟ್ಟು ಹಾಗೆ ನನ್ನನ್ನು ರಿಜೆಕ್ಟ್ ಮಾಡಿ ಇಲ್ಲಿಂದ ಹೊರಟೋಗ್ತಾ ಇರಬೇಕು, ಹಾಗೆ ಹೋಗ್ಬಿಟ್ಟು ನೀಟಾಗಿನೇ ಬೆಂಗಳೂರನ್ನ ಸೇರ್ಕೊಂಡ್ಬಿಡಿ, ಇಲ್ಲ ಅಂತಿದ್ದಿದ್ರೆ ಹಾಗೆ ನಿಮ್ಮನ್ನು ನಾನು ಉಳಿಸೋದೇ ಇಲ್ಲ, ಜೀವಂತ ಹೋಗ್ಬಿಟ್ಟು ಡೆಡ್ ಬಾಡಿನ ನಿಮ್ಮ ಮನೆಯವ್ರ ಜೊತೆಗೇನೆ ಕಳಿಸ್ಬೇಕಾಗುತ್ತೆ, ಹುಷಾರ್ ಅಂತ ಈ ಕಡೆ ಮನಸ್ವಿನಿ ಹೇಳಿದ ತಕ್ಷಣ ಆಗ ಹುಡುಗ ಭಯ ಪಡ್ಕೊಂಡು ರೂಮಿಂದ ಹೊರಗಡೆನೆ ಬಂದ್ಬಿಡ್ತಾನೆ. ಆಗ ಅಶ್ವಿನಿನೂ ಕೂಡ ಹೊರಗಡೆ ಬಂದಿದ ತಕ್ಷಣ ಅವಳನ್ನು ಅಲ್ಲೇ ಕೂತ್ಕೊಂಡು ಬಿಡ್ತಾಳೆ. ಈ ಕಡೆ ಶ್ರವಣ್ ಕೂಡ ತುಂಬಾನೇ ಖುಷಿಯಾಗ್ಬಿಟ್ಟು ಕಂದ ನಿಮ್ಗೆ ಇವರು ಇಷ್ಟ ಆದ್ರ ಅಂತ ಕೇಳಿದ ತಕ್ಷಣ ಹ್ಞೂ ಅಪ್ಪ ನನಗಂತೂ ಇವರು ತುಂಬಾನೇ ಇಷ್ಟ ಆಗ್ಬಿಟ್ರು, ನನಗೆ ಇವ್ರ ಹತ್ರ ಏನನ್ನು ಕೂಡ ಮಾತಾಡೋಕೆನೆ ಇರಲಿಲ್ಲ, ಅವರೇ ನನ್ನ ಹತ್ರ ಒಂದಷ್ಟು ಕ್ವಶನ್ಸ್ಗಳೆಲ್ಲ ಕೇಳ್ಬಿಟ್ರು ಅಪ್ಪ, ಹಾಗಾಗಿ ಅದಕ್ಕೆಲ್ಲ ನಾನು ಆನ್ಸರ್ ಮಾಡಿಬಿಟ್ಟೆ ಅಂತ ಈ ಕಡೆ ಮನಸ್ವಿನಿ ಹೇಳಿದ ತಕ್ಷಣ ಆಗ ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗ್ಬಿಡ್ತಾರೆ. ಈ ಕಡೆ ರಮಣ್ ಮಾತ್ರ ಸರಿ ಹಾಗಾದ್ರೆ ಎರಡು ಫ್ಯಾಮಿಲಿಗೂ ಕೂಡ ಇಷ್ಟ ಆಯ್ತಲ್ವಾ, ಇನ್ನ ಮುಂದಿನದು ನಿಶ್ಚಿತಾರ್ಥ ಡೇಟನ್ನ ಫಿಕ್ಸ್ ಮಾಡೋಣ ಅಂತ ಅವ್ರು ಹೇಳ್ತಿರ್ಬೇಕಾದ್ರೆ ಇಲ್ಲ ಇವರು ನನಗೆ ಇಷ್ಟ ಆಗಿಲ್ಲ ಅಂತ ಆಗ ಹುಡುಗ ಹೇಳ್ಬಿಡ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಎಲ್ಲರನ್ನೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಆಗ ಅಜಿತ್ ಮಾತ್ರ ಅಲ್ಲ ಏನು ಇವಾಗ ತಾನೇ ಇಷ್ಟ ಅಂತ ಹೇಳ್ಬಿಟ್ರೆ ಇವಾಗ ಇಷ್ಟ ಇಲ್ಲ ಅಂತ ಹೇಳ್ತಿದ್ರ, ರೀಸನ್ ಯಾಕೆ ಅಂತ ಕೇಳ್ಬಹುದಾ ಅಂತ ಈ ಕಡೆ ಅಜಿತ್ ಕೇಳ್ತಿರ್ಬೇಕಾದ್ರೆ ಹಾ ಅಫ್ಕೋರ್ಸ್, ಯಾಕಂತಂದ್ರೆ ನಾನು ಸೆಲೆಕ್ಟ್ ಮಾಡಬೇಕು ಅಂತ ಇರುವ ಹುಡುಗಿ ನನ್ನ ಬಿಸ್ನೆಸ್ಸಿಗೆ ಹೆಲ್ಪ್ ಮಾಡಬೇಕು ಅಂತ ನಾನು ಆ ಥರ ಯೋಚನೆಯನ್ನು ಇಟ್ಕೊಂಡು ಹುಡುಗಿ ನೋಡಕ್ಕಂತ ಬಂದಿದ್ದೀನಿ, ಆದರೆ ಇವ್ರು ಮಾತ್ರ ಆ ಫೀಲ್ಡಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ, ನಾನು ಹೌಸ್ ವೈಫ್ ಆಗಿ ಮನೇಲೇ ಇರಬೇಕು ಅಂತ ಹೇಳ್ತಾ ಇದ್ರೆ. ಸೊ ಹಾಗಾಗಿ ಈ ಮದುವೆ ಆಗೋದು ನನಗೆ ಯಾಕೋ ಸರಿ ಬರ್ತಾ ಇಲ್ಲ ಅಂತ ಅನ್ಸುತ್ತೆ ಅಂತ ಈ ಕಡೆ ಹುಡುಗ ಹೇಳಿದ ತಕ್ಷಣ, ಅಪ್ಪ I am sorry ಅಪ್ಪ, ಅದು ಈ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲಪ್ಪ. ಸುಮಾರಷ್ಟು ವರ್ಷದಿಂದ ನಿಮ್ಮೆಲ್ಲರಿಂದ ದೂರಾಗಿ ಅನಾಥಾಶ್ರಮದಲ್ಲೇ ನಾನು ಬೆಳೆದ್ಬಿಟ್ಟೆ ಅಲ್ವಾ, ಹಾಗಾಗಿ ಇನ್ನಾದ್ರೂ ಕೂಡ ನಿಮ್ಗಳ ಜೊತೆಗೇನೆ ನಿಮ್ಮ ಪ್ರೀತಿನ ಪಡ್ಕೊಂಡು ಮನೇಲೇ ಇರಬೇಕು ಅಂತ ನಾನೇ ಆಸೆ ಪಟ್ಟಿದ್ದೆ ಅಪ್ಪ. ಆದರೆ ಅವರು ಈ ಥರ ಅದಕ್ಕೋಸ್ಕರನೇ ರಿಜೆಕ್ಟ್ ಮಾಡ್ತಾರಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆದರೆ ನಿಮ್ಗೆ ಬೇಜಾರಾಗಿದ್ದರೆ ದಯವಿಟ್ಟು ಸಾರಿ ಅಪ್ಪ, ನನಗೆ ಹರ್ಟ್ ಆದ್ರೂ ಕೂಡ ಪರವಾಗಿಲ್ಲ, ನನಗೆ ಇಷ್ಟ ಇಲ್ಲ ಅಂತಂದ್ರೂ ಕೂಡ ನಾನು ಬೇಕಾದರೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ನಾನು ಅವರನ್ನೇ ಮದುವೆ ಆಗಿಬಿಡ್ತೀನಪ್ಪ, ಹೇಳಿಯಪ್ಪ ಅಂತ ಈ ಕಡೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ, ಇಲ್ಲಮ್ಮ ಅದರ ಅಗತ್ಯ ಇಲ್ಲ, ಶಾಸ್ತ್ರಿಗಳೇ ಗೊತ್ತಾಯ್ತಲ್ವಾ ನನ್ನ ಮಗಳು ಏನು ಇಷ್ಟ ಅಂತ. ಸೊ ಹಾಗಾಗಿ ಮುಂದಿನ ಸಲ ಹುಡುಗನ್ನ ನೀವು ಕರ್ಕೊಂಡು ಬರಬೇಕಾದ್ರೆ ಯಾವುದೇ ಕಾರಣಕ್ಕೂ ಅವ್ರು ಮಾತ್ರ ನನ್ನ ಮಗಳನ್ನ ರಿಜೆಕ್ಟ್ ಮಾಡಬಾರ್ದು ಅಂತ ಈ ಕಡೆ ಶ್ರವಣ್ ಹೇಳಿದ ತಕ್ಷಣ, ಗೊತ್ತಾಯ್ತು ಯಜಮಾನ್ರೆ, ನೀವು ಇದ್ರ ಬಗ್ಗೆ ಏನನ್ನು ಕೂಡ ಯೋಚನೆ ಮಾಡಬೇಡಿ, ಬನ್ನಿ ಸರ್ ನಾವು ಹೊರಡೋಣ ಅಂತ ಹೇಳ್ಕೊಂಡು ಶಾಸ್ತ್ರಿಗಳು ಗಂಡಿನ ಮನೆಯವರನ್ನ ಕರ್ಕೊಂಡು ಅಲ್ಲಿಂದ ಹೊರಟು ಬಿಡ್ತಾರೆ. ಮಗಳೇ, ನೀನೇನನ್ನು ಕೂಡ ಬೇಜಾರ ಮಾಡ್ಕೋಬೇಡ, ನಿನ್ನನ್ನು ಮದುವೆ ಆಗುವಂಥ ಯೋಗ್ಯತೆ ಅವ್ರಿಗಿರಲಿಲ್ಲ, ಇದಕ್ಕಿಂತ ಒಳ್ಳೆ ಹುಡುಗನ್ನ ನಾನು ನಿನಗೆ ಸೆಲೆಕ್ಟ್ ಮಾಡ್ತೀನಿ ಅಂತ ಈ ಕಡೆ ಶ್ರವಣ ಮನಸ್ವಿನನ್ನ ಸಮಾಧಾನ ಮಾಡ್ತಿದ್ರೆ, ಇನ್ನ ಒಂದು ಕಡೆ ಮನಸ್ವಿನಿ ಮಾತ್ರ ಹಾಗೆ ಮರೆಯಲೇನೆ ಒಂಥರ ವ್ಯಂಗ್ಯವಾಗಿ ನಗ್ತಾ ಇರ್ತಾಳೆ. ಇದನ್ನು ನೋಡಿಕೊಂಡು ಅವಳನ್ನು ನೋಡಿಕೊಂಡು ಈ ಕಡೆ ಅಜಿತ್ ಮಾತ್ರ ಹಾಗೆ ಅನುಮಾನ ಬರ್ತಾ ಇರುತ್ತೆ. ಇನ್ನ ಒಂದು ಕಡೆ ಹಾಗೆ ದೇವಯಾನಿ ಅಂಜುನು ಕೂಡ ಮುಖ ಮುಖ ನೋಡ್ಕೊಂಡು ನಗ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ಅಜಿತ್ ಮಾತ್ರ ರೂಮಿಗೆ ಬಂದ್ಕೊಂಡು, ಛೇ ಒಳ್ಳೆ ಸಂಬಂಧ, ಆದ್ರೆ ಅವ್ರು ಮಾತ್ರ ಇವಳನ್ನ ಯಾಕೆ ಬೇಡ ಅಂತ ಹೇಳಿದ್ರು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಅದೇ ಯಜಮಾನ್ರೆ ಅದರಲ್ಲಿ ತಲೆ ಕೆಡ್ಸ್ಕೊಳ್ಳೋಕೆ ಏನಿದೆ, ಅವ್ರು ಹೇಳಿದ್ರಲ್ವಾ ಬಿಸ್ನೆಸ್ಗೆ ಸಪೋರ್ಟ್ ಆಗಿರುವ ಹೆಣ್ಣು ಬೇಕು ಅಂತ, ಆದ್ರೆ ಇವಳು ಹೌಸ್ ವೈಫ್ ಅಂತ ಆಗ್ತೀನಂತ ಹೇಳಿದ್ಲಲ್ವಾ, ಅದಕ್ಕಾಗಿನೇ ರಿಜೆಕ್ಟ್ ಮಾಡಿದ್ದಾರೆ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಯಾವ ಆ್ಯಂಗಲಲ್ಲಿ ಇವಳು ನಿನಗೆ ಹೌಸ್ ವೈಫ್ ಮೆಟೀರಿಯಲ್ ಥರ ಕಾಣಿಸ್ತಾರೆ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಹೌದಲ್ವೇ ಯಜಮಾನ್ರೆ, ಆ ಅನುಮಾನ ನಿಮ್ಗೂ ಕೂಡ ಬಂದಿದೆ ತಾನೆ, ನನಗಂತೂ ಅವಳು ನೋಡಿದ್ರೆ ಒಂಥರ ಗುಂಪಲ್ಲಿ ಗ್ಯಾಂಗ್ ಲೀಡರ್ ಥರ ಇರ್ತಾರಲ್ವಾ ಆ ಥರ ಕಾಣಿಸ್ತಾಳೆ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಹೌದು ತಾನೇ, ನಿನಗೂ ಅನುಮಾನ ಬಂತಲ್ವಾ, ನನಗೂ ಕೂಡ ಯಾಕೋ ಆ ಹುಡುಗನ ಇವಳನ್ನೇ ಹೆದರ್ಸಿ ಬೆದರ್ಸಿ ಇನ್ನು ಹೊರಗಡೆ ಬಂದು ನೀನೇನೆ ನನಗೆ ಈ ಮದುವೆ ಇಷ್ಟ ಇಲ್ಲ ಅನ್ನೋ ಥರ ಅವನ ಬಾಯಲ್ಲೇ ಹೇಳ್ಸಿದಾಳಂತ ಅನುಮಾನ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಸಾಹೇಬ್ರೇ ನಿಮಗೆ ಕೈ ಮುಗಿತೀನಿ, ಮತ್ತೆ ನಿಮ್ಮ ಇನ್ವೆಸ್ಟಿಗೇಷನ್ನ ಶುರು ಮಾಡ್ಕೋಬೇಡಿ, ಒಂದು ವೇಳೆ ಈ ವಿಷಯ ಏನಾದ್ರೂ ದೊಡ್ಡ ಸಾಹೇಬ್ರ ಕಿವಿಗಿನೇ ಬಿದ್ದುಬಿಟ್ರೆ ಮತ್ತೆನೇ ಗಲಾಟೆನೇ ಆಗ್ಬಿಡುತ್ತೆ, ಹಾಗಾಗಿ ದಯವಿಟ್ಟು ಇದನ್ನ ಇಲ್ಲಿಗೆನೆ ನಿಲ್ಲಿಸ್ಬಿಡಿ ಅಂತ ಈ ಕಡೆ ಭೂಮಿ ಹೇಳ್ಬಿಡ್ತಾಳೆ. ಆಗ ಅವಳು ಎಣ್ಣೆನ ಹಾಗೆ ಬೌಲಿಗೆ ಹಾಕ್ತಾ ಇರ್ಬೇಕಾದ್ರೆ ಎಣ್ಣೆ ಚೆಲ್ಬಿಟ್ಟು ಕೆಳಗಡೆನೆ ಕೈಗೆಲ್ಲ ಆಗ್ಬಿಡುತ್ತೆ. ಯಜಮಾನ್ರೆ ತೊಳ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಬಾತ್ರೂಮ್ಗೆ ಹೋಗಿದ ತಕ್ಷಣ ಆಗ ಶವರ್ ಮತ್ತೆ ಆನ್ ಆಗ್ಬಿಟ್ಟು ಅವಳಿಗೆ ಟ್ಯಾಪನ್ನು ಆಫ್ ಮಾಡೋಕ್ಕೇನೆ ಆಗೋದಿಲ್ಲ. ಯಜಮಾನ್ರೆ ಅಂತ ಜೋರಾಗಿ ಸಾಹೇಬ್ರೆ ಅಂತ ಕೂಗಿದ ತಕ್ಷಣ ಅಜಿತ್ ಅಲ್ಲಿಗೆನೆ ಹೋಗ್ಬಿಟ್ಟು ಹಾಗೆ ಇಬ್ರು ಕೂಡ ಕಣ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ಸಾಹೇಬ್ರೆ ನಾನು ಹೋಗ್ಬಿಟ್ಟು ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ ಅಂತ ಈ ಕಡೆ ಭೂಮಿ ಅಲ್ಲಿಂದ ಹೋಗಿದ ತಕ್ಷಣ, ಅಜಿತಾ ಏನು ಆಗಿದೆ ನಿನಗೆ, ಪದೇ ಪದೇ ಯಾಕೋ ನೀನು ಈ ಥರ ಮಾಡ್ಕೊತಾ ಇದೆಯಾ, ಫಸ್ಟು ಈ ಟ್ಯಾಪಿಂದನೇ ಇಷ್ಟೆಲ್ಲ ಆಗ್ತಿರೋದು, ಆದಷ್ಟು ಬೇಗನೆ ಇದನ್ನ ರೆಡಿ ಮಾಡಿಸ್ಬೇಕು ಅಂತ ಈ ಕಡೆ ತನಗೆ ತಾನೇನೆ ಬೈಕೊಂತಾ ಇರ್ತಾನೆ.
ಇನ್ನೂ ಒಂದು ಕಡೆ ರೂಮಲ್ಲಿ ಹಾಗೆ ದೇವಯಾನಿ, ಅಂಜು ಮತ್ತು ಅಶ್ವಿನಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಅಂಜು ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು, ವಾವ್ ಸೂಪರ್, ಇನ್ಮುಂದೆ ಯಾವುದೇ ಕಾರಣಕ್ಕೂ ಈ ಮನೆ ಕಡೆಗೇನೆ ಯಾವ ಗಂಡನೂ ಕೂಡ ಬರೋ ಸಾಹಸ ಮಾಡೋದೇ ಇಲ್ಲ ಅಂತ ಹೇಳ್ಕೊಂಡು ಜೋರಾಗಿ ನಗ್ತಾ ಇರಬೇಕಾದ್ರೆ, ವೆರಿ ಗುಡ್ ಅಶ್ವಿನಿ, ನೀನು ಚೆನ್ನಾಗಿನೇ ಮೇಂಟೈನ್ ಮಾಡಿದ್ಯಾ, ಇದೇ ಥರ ನಾವು ಅಂದ್ಕೊಂಡಿರೋ ಕೆಲಸ ಆಗೋ ತನಕ ನೀನು ಇದೇ ಥರನೇ ಮೇಂಟೈನ್ ಮಾಡ್ತಿರೋ. ಆ್ಯಂಡ್ ಒನ್ ಥಿಂಗ್, ಯಾವುದೇ ಕಾರಣಕ್ಕೂ ಈ ಮಾತ್ರ ಈ ಕೆಲಸ ಮಾಡ್ತಿರೋದು ಯಾವುದೇ ಕಾರಣಕ್ಕೂ ಶ್ರವಣಕ್ಕೆ ಮಾತ್ರ ಅನುಮಾನ ಬರಲೇಬಾರ್ದು ಅಂತ ಈ ಕಡೆ ದೇವಯಾನಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಬರಲ್ಲ, ಅದ್ರ ಬಗ್ಗೆ ನೀವೇನನ್ನು ಕೂಡ ಯೋಚನೆ ಮಾಡಬೇಡಿ ಅಂತ ಈ ಕಡೆ ಅಶ್ವಿನಿ ಹೇಳ್ಬಿಡ್ತಾಳೆ. ಆದ್ರೂ ನೀನು ತಪ್ಪು ಮಾಡಿದೆ, ಅವತ್ತು ನೀನು ಅಪ್ಪುನ ಬಿಟ್ಕೊಡ್ಲೇಬಾರ್ದಿತ್ತು, ಅವಳು ಇವತ್ತು ಇರಬೇಕಿತ್ತು, ಎಷ್ಟೊಂದು ಚೆನ್ನಾಗಿನೇ ಆಗ್ತಿತ್ತು ಅಂತ ಈ ಕಡೆ ಅಂಜು ಹೇಳ್ತಿರ್ಬೇಕಾದ್ರೆ, ಆವತ್ತು ಒಂದ್ ವೇಳೆ ನಾನು ಅವಳನ್ನ ಬಿಟ್ಕೊಟ್ಟಿಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ಈ ಮನೆಯಿಂದ ನಾನು ಗೇಟ್ ಪಾಸನ್ನು ತಗೋಬೇಕಾಗಿತ್ತು, ನೀನೇನನ್ನು ಕೂಡ ಯೋಚನೆ ಮಾಡಬೇಡ, ಸರಿಯಾದ ಸಮಯನ ನೋಡ್ಕೊಂಡು ಅವಳನ್ನ ಮತ್ತೆ ಈ ಮನೆಗೆ ಕರ್ಸ್ಕೊಂಡು ಬಿಡೋಣ ಅಂತ ಈ ಕಡೆ ಅಶ್ವಿನಿ ಹೇಳ್ತಾ ಇರ್ತಾಳೆ. ಇನ್ನೂ ಒಂದ್ ಕಡೆ ಭೂಮಿ ಹಾಗೆ ಒದ್ದೆ ತಲೆನ ಒರೆಸ್ಕೊಂತ ಇರ್ಬೇಕಾದ್ರೆ ಈ ಕಡೆ ಬಾತ್ರೂಮಲ್ಲೇ ನಿಂತ್ಕೊಂಡ್ಬಿಟ್ಟು ಅಜಿತ್ ಮಾತ್ರ, ಏಯ್ ಆಯ್ತಾ ಎಷ್ಟೋ ತಗೊಂತೀಯ, ನಾನು ಇನ್ನ 1ರಿಂದ 10 ನಂಬರನ್ನ ಎಣಿಸ್ಬಿಡ್ತೀನಿ, ಅಷ್ಟರಲ್ಲಿ ನೀನು ಬಟ್ಟೆನ ಬದಲಾಯಿಸ್ಕೊಂಡು ನೀನು ಡೋರನ್ನ ಓಪನ್ ಮಾಡಿದ್ರೆ ಅಷ್ಟೇ, ಇಲ್ಲ ಅಂತಂದ್ರೆ ನಾನು ಹಾಗೇನೆ ಒಳಗಡೆ ಬಂದ್ಬಿಡ್ತೀನಿ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಆಗ ಅಲ್ಲೇನೆ ಅಂಜು ಬಂದು ನಿಂತ್ಕೊಂಡಿರ್ತಾಳೆ. ಈ ಕಡೆ ಭೂಮಿ ಮಾತ್ರ ಅವಳನ್ನ ನೋಡ್ಕೊಂಡು ಇವಳು ಯಾಕಪ್ಪ ಇಲ್ಲಿಗೆ ಬಂದಿದ್ದಾಳೆ ಅಂತ ತನಗೆ ತಾನೇನೆ ಪ್ರಶ್ನೆ ಮಾಡ್ಕೊಂಡು ಹಾಗೆ ಡೋರನ್ನ ಬಾತ್ರೂಮ್ ಬಾಗ್ಲನ್ನ ಓಪನ್ ಮಾಡಿದ ತಕ್ಷಣ ಅಜಿತ್ ಕೂಡ ಹೊರಗಡೆ ಬಂದ್ಬಿಡ್ತಾನೆ. ಓ ನೀನ್ ಯಾಕಮ್ಮ ಇಲ್ಲಿಗೆ ಬಂದಿದ್ಯಾ? ಓ ನಾವಿಬ್ರು ಕೂಡ ಈ ಥರ ಒದ್ದೆ ಆಗಿದ್ದೀವಿ ಅಂತ ನೋಡ್ತಾ ಇದ್ದೀಯಾ, ಅದು ನಾವಿಬ್ರು ಬಾತ್ರೂಮಿಗೆ ಹೋಗಿದ್ದೀವಿ, ಹಾಗಾಗಿ ಟ್ಯಾಪ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗಾಗಿ ಇಬ್ರು ಕೂಡ ನೆಂದೋಗ್ಬಿಟ್ಟಿದ್ದೀವಿ ಅಷ್ಟೇ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಆದ್ರೂ ನನಗೊಂದು ಡೌಟು, ನೀನು ಇವಳು ಬಟ್ಟೆ ಇಲ್ಲಿ ಬದಲಾಯಿಸ್ತಿದ್ರೆ ನೀನು ಯಾಕೆ ಇವಳು ನಿನ್ನನ್ನು ಬಾತ್ರೂಮಲ್ಲಿ ಲಾಕ್ ಮಾಡಿದಾಳೆ ಅಂತ ಈ ಕಡೆ ಅಂಜು ಕೇಳ್ತಿರ್ಬೇಕಾದ್ರೆ, ಹೋ ನಿಂದು ಅದ ಅನುಮಾನ, ಅದು ಏನಂತಂದ್ರೆ ನಾವಿಬ್ರು ಕೂಡ ತುಂಬಾನೇ ರೊಮ್ಯಾನ್ಸು, ಹಾಗಾಗಿ ಬಾತ್ರೂಮಲ್ಲಿ ಸ್ವಲ್ಪ ರೊಮ್ಯಾನ್ಸ್ ಮಾಡಿ ಆಯಿತು, ಇಲ್ಲೂ ಕೂಡ ನೀವು ಬಂದಿದ್ದರೆ ನನಗೆ ನಾಚಿಕೆ ಆಗುತ್ತಂತ ನನ್ನ ಹೆಂಡತಿ ನನ್ನ ಚಿನ್ನು ಹೇಳ್ಬಿಟ್ಟಿದ್ದಾಳೆ, ಹಾಗಾಗಿ ನಾನು ಬಾತ್ರೂಮಲ್ಲಿ ಇದ್ದೆ ಅಷ್ಟೇ, ನಿಂಗೇನಾದ್ರೂ ಅನುಮಾನ ಬಿದ್ದರೆ ಹೇಳ್ಬಿಡು, ನೀನು ಅಜ್ಜಿಗೆನ ಹೋಗ್ಬಿಟ್ಟು ಈ ವಿಷಯನೆಲ್ಲ ಹೇಳ್ಬಿಡು, ಅವ್ರನ್ನೂ ಕೂಡ ಮನೆಯವರನ್ನೆಲ್ಲ ಕರೆದ್ಬಿಡ್ಲಿ, ಅದಾದ ನಂತರ ಮನೆಯವರಿಗೆ ನಾನು ವಿಷಯನೆಲ್ಲ ಹೇಳ್ಬಿಡ್ತೀನಿ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅಯ್ಯೋ ನಿಮ್ಮ ವಿಷಯನೆಲ್ಲ ನಾನು ಕೇಳಾಯಿತು, ಇನ್ನು ಮನೆಯವ್ರ ಮುಂದೆ ಅದನ್ನೆಲ್ಲ ಡ್ರಾಮಾ ಮಾಡುವಷ್ಟು ಮತ್ತೆ ನನಗೆ ಪೇಷನ್ಸ್ ಇಲ್ಲ, ಹೋಗಿ ನೀವು ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಂಜು ಹೊರಗಡೆ ಹೋಗಿದ ತಕ್ಷಣ ಈ ಕಡೆ ಸಾಹೇಬ್ರೆ ನಿಮ್ದು ಯಾಕೋ ತುಂಬಾನೇ ಅತಿ ಆಯಿತು, ನಿಮ್ಮ ನಾನು ಕುತ್ತಿಗೆ ಹಿಸುಕ್ಬಿಟ್ಟು ಸಾಯಿಸುವಷ್ಟು ಕೋಪ ಬರ್ತಾ ಇದೆ, ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಂತ ಗೊತ್ತು ತಾನೇ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ ಆಗ ಅಂಜು ಮಾತ್ರ ಬಾಗ್ಲತ್ರನೇ ನಿಂತ್ಕೊಂಡು ಈ ಮಾತನ್ನೆಲ್ಲ ಕೇಳಿಸ್ಕೊಂತಾ ಇರ್ತಾಳೆ. ಈ ಕಡೆ ಅವಳ ನೆರಳನ್ನ ಹಾಗೆ ಅಜಿತ್ ನೋಡ್ಕೊಂಡು ಹಾಗೆ ಭೂಮಿಗೆನೆ ಸನ್ನೆ ಮಾಡಿಬಿಟ್ಟು ಸುಮ್ಮನಿರಕಂತ ಹೇಳ್ಬಿಡ್ತಾನೆ. ಆಗ ಅಂಜು ಮತ್ತೆ ಇವ್ರು ಮಾತಾಡದಿರೋದನ್ನ ನೋಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಈ ಕಡೆ ಭೂಮಿ ಹೋಗ್ಬಿಟ್ಟು ಡೋರನ್ನ ಲಾಕ್ ಆಗಿದ ತಕ್ಷಣ, ಸಾಹೇಬ್ರೆ ಪ್ಲೀಸ್ ಸಾಹೇಬ್ರೆ, ನಾನು ಬೇಗನೆ ಬಟ್ಟೆನ ಬದಲಾಯಿಸ್ಕೊಂಡ್ಬಿಡ್ತೀನಿ, ನೀವು ಮಾತ್ರ ದಯವಿಟ್ಟು ಬಾತ್ರೂಮಿಗೆ ಹೋಗಿ ಅಂತ ಈ ಕಡೆ ಭೂಮಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದ ತಕ್ಷಣ, ಏನು ನನಗೆ ಬಾತ್ರೂಮಲ್ಲಿ ಇರೋಕ್ಕೆ ಇಷ್ಟ ಅಂತ ಅನ್ಕೊಂಡಿದ್ಯಾ, ಬೇಗನೆ ನೀನು ರೆಡಿ ಆದರೆ ಸರಿ, ಇಲ್ಲ ಅಂತಂದ್ರೆ ನನ್ನ ಕೈಯಲ್ಲಿ ಆಗಲ್ಲ ಅಂತ ಬೈದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಒಂದ್ ಕಡೆ ಅಂಜು ಮಾತ್ರ ದೇವಯಾನಿ ಮತ್ತೆ ಅಶ್ವಿನಿ ಹತ್ರ ಬಂದ್ಕೊಂಡು ಈ ಕಡೆ ಅಜಿತ್ ರೂಮಲ್ಲಿ ಆಗಿರುವ ಎಲ್ಲ ವಿಷಯನೂ ಕೂಡ ಹೇಳ್ಬಿಟ್ಟಿದ ತಕ್ಷಣ ಈ ಕಡೆ ಅಶ್ವಿನ್ ಮಾತ್ರ ಕೋಪ ಮಾಡ್ಕೊಂಡು, ಅಲ್ಲ ಅವ್ರ ಬೆಡ್ರೂಮಿಗೆ ಹೋಗ್ಬಿಟ್ಟು ಇದನ್ನೆಲ್ಲ ನೋಡ್ಕೊಂಡು ಬರಕ್ಕಂತ ಹೋದ್ಯಾ ಅಂತ ಈ ಕಡೆ ಅಶ್ವಿನ ಕೋಪ ಮಾಡ್ಕೊಂಡು ಹೇಳಿದ ತಕ್ಷಣ, ಕಮಾನ್ ಕೂಲ್, ಅಲ್ಲ ನನ್ಗ್ಯಾಕೋ ಅವರಿಬ್ರು ಗಂಡ ಹೆಂಡತಿ ಅಲ್ಲನೇ ಅಂತ ಅನ್ನಿಸ್ತಾ ಇದೆ, ಅವರಿಬ್ರು ಕೂಡ ಸೆಟಪ್ ಮಾಡ್ಕೊಂಡು ಈ ಮನೆಯವ್ರ ಮುಂದೆನೆ ನಾಟಕ ಆಡ್ತಿದಾರಂತ, ನನ್ಗೆ ಯಾಕೋ ತುಂಬಾನೇ ಅನುಮಾನ ಬರ್ತಾದೆ, ಹೋಗ್ಬಿಟ್ಟು ಈ ಅಜ್ಜಿ ಹತ್ರ ಈ ವಿಷಯನ ಹೇಳೋಣವಾ ಅಂತ ಈ ಕಡೆ ಅಂಜು ಹೇಳ್ತಿರ್ಬೇಕಾದ್ರೆ, ಅಲ್ಲೇ ಅಲ್ಲೇ ನೀನು ತಪ್ಪು ಮಾಡ್ತಿರೋದು, ನಿನ್ನ ಸಾಫ್ಟ್ವೇರಿನ ಅಪ್ಡೇಟೇ ಆಗಿಲ್ಲ, ನಾವು ಹಲವಾರು ಬಾರಿ ಈ ಪ್ರಯತ್ನನೆಲ್ಲ ಮಾಡಾಯಿತು, ಪ್ರತಿ ಸರಿನೂ ಕೂಡ ನಾವೇನೇ ಸೋತೋಗಿದ್ದೀವಿ ಅಂತ ಈ ಕಡೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ, ಆದರೆ ಈ ಸರಿ ಆಗಲ್ಲ, ಒಂದು ಕೆಲಸ ಮಾಡೋಣ, ನೀನು ಹೋಗ್ಬಿಟ್ಟು ಅಜಿತ್ ರೂಮಲ್ಲೇ ನಿನ್ನ ಫೋನ್ ಕ್ಯಾಮ್ರಾನ ಆನ್ ಮಾಡಿ ಇಟ್ಬಿಡು, ಆವಾಗ ಅವರು ನಮ್ಮ ಕೈಗೇನೆ ಸಿಕ್ಕಾಕೊಂತಾರೆ ಅಂತ ಈ ಕಡೆ ದೇವಯಾನಿ ಅಶ್ವಿನಿಗೆನೆ ಐಡಿಯಾ ಕೊಡ್ತಾಳೆ. ಇದನ್ನು ಕೇಳ್ಕೊಂಡು ಅಂಜು ತುಂಬಾನೇ ಖುಷಿ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.